ಹಾಗೆ ನಾವು ಕರ್ನಾಟಕವನ್ನು, ಈ ನೆಲವನ್ನು, ಜಲವನ್ನು, ಈ ಸಂಸ್ಕೃತಿಯನ್ನು ಉಳಿಸಬೇಕಾಗಿದೆ. ಕನ್ನಡ ಭಾಷೆ ಬಹಳ ಪುರಾತನವಾದಂಥ ಭಾಷೆ. ಸಂಸ್ಕೃತವನ್ನು ಬಿಟ್ಟರೆ ಭಾರತ ದೇಶದಲ್ಲಿ ಅತಿ ಹಿರಿಯ ಭಾಷೆ ಕನ್ನಡ. ತಮಿಳರು ನಾವು ತಮಿಳು ಪುರಾತನವಾದ ಭಾಷೆ ಅಂದರು. ಶಾ ಶೆಟ್ಟರ್ ಅವರು ದಾಖಲೆ ಸಮೇತ ಕನ್ನಡ ಭಾರತ ದೇಶದಲ್ಲೇ ಎರಡನೇ ಭಾಷೆ ಸಂಸ್ಕೃತ ಬಿಟ್ಟರೆ ಅಂದಾಗ ತಮಿಳಿನವರು ಇಲ್ಲ ಅಂತ ಹೇಳಕ್ಕೆ ಯಾವುದೇ ಒಂದು ಸಾಕ್ಷಿನೂ ಕೂಡ ಒದಗಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಅಂಥ ಪುರಾತನವಾದಂಥ ಭಾಷೆ ನಮ್ಮದು, ಸಂಸ್ಕೃತಿ ನಮ್ಮದು. ಈ ಸಂಸ್ಕೃತಿಯನ್ನು, ಈ ಕಲೆಯನ್ನು ನಾವು ಉಳಿಸಿ ಬೆಳೆಸಬೇಕಾಗಿದೆ. ಕನ್ನಡವೆಂದರೆ ಬರೀ ನುಡಿಯಲ್ಲ, ಇರಿದಿದೆ ಅದರ ಅರ್ಥ ಅಂತೇಳಿ ನಮ್ಮ ಕೆ.ಎಸ್. ನಿಸಾರ್ ಅಹಮದ್ ಅವರು ನಮಗೆ ಹೇಳಿಕೊಟ್ಟೋಗಿದ್ದಾರೆ. ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವ ಆಗಬೇಕಾಗಿದೆ. ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸೋ ಕೆಲಸವನ್ನು ಮಾಡೋಣ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕರ್ನಾಟಕದಲ್ಲ ಸರ್ಕಾರದ ಎಲ್ಲ ಸಂಸ್ಥೆಗಳಲ್ಲೇ ಅತಿ ಹೆಚ್ಚು ಕನ್ನಡವನ್ನು ಬಳಸೋ ಯಾವುದಾದ್ರೂ ಭಾಷೆಯ ಸಂಸ್ಥೆ ಇದ್ದರೆ ಅದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತ ನಾವು ಎದೆತಟ್ಟಿ ಹೇಳುವಂಥ ಮಟ್ಟಕ್ಕೆ ನಮ್ಮ ಸಂಸ್ಥೆ ಇವತ್ತು ಆಡಳಿತದಲ್ಲಿ ಕನ್ನಡವನ್ನು ಅನುಷ್ಠಾನಕ್ಕೆ ತಂದಿದೆ. ಪ್ರತಿ ವರ್ಷ ಹತ್ತಾರು ಸಾವಿರ ಉದ್ಯೋಗಗಳನ್ನು ಕೊಡುವಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ದರೆ ಅದು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಸ್ನೇಹಿತರೆ. ನಾನು ಉಪೇಂದ್ರ ತ್ರಿಪಾಠಿಯವರು ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು. ಆಗ ಹೋಗಿ, ಸರ್, ಈ ರೀತಿ ರಾಜ್ಕುಮಾರ್ ಸಮಾಧಿಗೆ ದಿನನಿತ್ಯ ಸಾವಿರಾರು ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಅಲ್ಲಿಗೆ ದಯವಿಟ್ಟು ಒಂದು ಬಸ್ ಹಾಕಿ ಕೊಡಬೇಕು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂದೆ. ಆಯಿತು ಗೌಡ್ರೆ, ಮಾಡ್ಸೋಣ, ಒಳ್ಳೆ ಸಲಹೆ ಅಂದರು. ನಾನು ದಸ್ಗೀರ್ ಶರೀಫ್ ಅವ್ರಿಗೆ ಹೇಳ್ತೀನಿ, ಹೋಗಿ ಮಾತಾಡಿ ಅಂದರು. ನಮ್ಮ ಮುಖ್ಯ ಸಂಚಾರ ವ್ಯವಸ್ಥಾಪಕರಾಗಿದ್ದರು ದಸ್ಗೀರ್ ಶರೀಫ್ ಅವರು. ಆಮೇಲೆ ದಸ್ಗೀರ್ ಶರೀಫ್ ಅವರು ಅದು ಕರೆದ್ರು ಒಂದು ದಿವಸ, ಮಾರನೇ ದಿವಸ. ಆಗ ಸರಿ ಗೌಡ್ರೆ, ಬಸ್ ಹಾಕೋಣ, ಏನು ಹೆಸರಿಡೋದು ಹೇಳಿ ಅಂದರು. ಅಲ್ಲಿ ಬಸ್ ಹಾಕಬೇಕು, ರಾಜ್ಕುಮಾರ್ ಸಮಾಧಿ ಅಂತ ಇಡೋಣ ಏನು ಅಂತ. ಆಗ ನಾವು ಹೇಳ್ದೋ, ಇಲ್ಲ ಸರ್, ರಾಜ್ಕುಮಾರ್ ಪುಣ್ಯಭೂಮಿ ಅಂತ ಹೇಳಿ ಆ ಸಮಾಧಿಗೆ ಹೆಸರನ್ನು ಇಡಿ ಅಂತೇಳಿ. ಆಮೇಲೆ 80, ಅಲ್ಲೆಲ್ಲ ನಂದಿನಿ ಲೇಔಟ್ಗೆ 80AB ಹೋಗ್ತಾ ಇದ್ದು, ನಾವು ಹೇಳ್ದೋ 80R ಅಂತ ಇಡಿ, ಅಂದರೆ ರಾಜ್ಕುಮಾರ್ ಅಂತ ಅಂತ ಹೇಳಿ 80R ಅಂತ ಬರೆಸಿ ರಾಜ್ಕುಮಾರ್ ಪುಣ್ಯಭೂಮಿ ಅಂತ ಹೆಸರನ್ನ ಕೊಟ್ಟಿದ್ದು ನಾವು ಸಾರಿಗೆ ಸಂಸ್ಥೆಯವರು ಅಂತ ಹೇಳಲಿಕ್ಕೂ ಕೂಡ ಹೆಮ್ಮೆ ಆಗ್ತದೆ ಸ್ನೇಹಿತರೆ. ಇವತ್ತ ಆ ರಸ್ತೆಗೆ ರಾಜ್ಕುಮಾರ್ ಪುಣ್ಯಭೂಮಿ ಅಂತಲೂ, ರಸ್ತೆಗೇನೆ, ಮತ್ತೆ ನಮ್ಮ ಬಸ್ಗಳಲ್ಲೂ ರಾಜ್ಕುಮಾರ್ ಪುಣ್ಯಭೂಮಿ ಅಂತ ಬರೆಸಿದ ಕೀರ್ತಿ ಸಾರಿಗೆ ಸಂಸ್ಥೆ ಕನ್ನಡ ಕ್ರಿಯಾ ಸಮಿತಿಗೆ ಸಲ್ಲುತ್ತೆ ಅನ್ನೋದ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಒಂದು ದಿವಸ ಪಾರ್ವತಮ್ಮ ಅವರು, ರಾಜ್ಕುಮಾರ್ ಅವರು ತೀರ್ಕೊಂಡ್ಮೇಲೆ ಗದಗಿನ ಚುಟುಕ ಸಾಹಿತ್ಯ ಪರಿಷತ್ನವರು ಅಣ್ಣ ಅಂತ ಒಂದು ಕವನ ಸಂಕಲನ ತಂದರು.
ಅಂತ
ರಾಜ್ಕುಮಾರ್ ಅವರ ಬಗ್ಗೆ ಕವಿಗಳು ಬರೆದಂತ
ಕುಟುಂಬ ಅದು. ಕರ್ನಾಟಕ
ಕನ್ನಡದ ಸಮಸ್ಯೆಗಳು ಬಂದರೆ, ಕರ್ನಾಟಕಕ್ಕೆ ಅನ್ಯಾಯವಾದರೆ, ಯಾವ ಸಂದರ್ಭದಲ್ಲಾದರೂ ರಾಜ್ಕುಮಾರ್ ಅವರು ಧುಮುಕ್ತಾರೆ ಅನ್ನೋ ಭಯ ಎಲ್ಲ ರಾಜ್ಯವನ್ನು ಆಳ್ತಾ ಇದ್ದಂಥ ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳಿಗಿತ್ತು. ಯಾರೇ ಮುಖ್ಯಮಂತ್ರಿಗಳಾದರೂ ಕೂಡ ರಾಜ್ಕುಮಾರ್ ಅವ್ರ ಮನೆ ಇದೊಂದು ದೈತ್ಯ ಶಕ್ತಿ ಇಲ್ಲಿ ಕುಳಿತಿದೆ ಸದಾಶಿವನಗರದಲ್ಲಿ. ಕನ್ನಡಕ್ಕನ್ನೇ ಆದರೆ ನಮ್ಮ ಸರ್ಕಾರನೇ ಎಕ್ಕುಟ್ಟೋಯ್ತದೆ ಅಂತ ಶಕ್ತಿ ರಾಜ್ಕುಮಾರ್ ಅವ್ರೇನಾರು ಬೀದಿಗಿಳಿದ್ರೆ ಅಂತ ಹೇಳಿ ನಡುಗ್ತಿದ್ರು.